ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ one of the trending topic most important books two thousand twenty four, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅತ್ಯಂತ ಹೆಚ್ಚು ಸುದ್ದಿಯಲ್ಲಿರುವ ಪ್ರಮುಖ ಪುಸ್ತಕಗಳ ಬಗ್ಗೆ ಇವತ್ತು ಚರ್ಚೆ ಮಾಡ್ತಾ ಹೋಗೋಣ. ಸೊ ಮೊದಲ ಪ್ರಶ್ನೆ ಈ ರೀತಿ ಇದೆ, ನೇಷನ್ ಕಾಲಿಂಗ್ ಎಂಬ ಪುಸ್ತಕವನ್ನು ಬರೆದವರು ಯಾರು? ನೇಷನ್ ಕಾಲಿಂಗ್ ಎಂಬ ಪುಸ್ತಕವನ್ನು ಬರೆದಿದ್ದು Sonal Goyal. Option A is the right answer. ಈ ಪುಸ್ತಕವನ್ನ ಕೇಂದ್ರೀಯ ಸಚಿವರಾದಂತಹ ಕಿರಣ್ ರಿಜಿಜು ಬಿಡುಗಡೆ ಮಾಡ್ತಾರೆ. ಕಿರಣ್ ರಿಜಿಜು ಈ ಒಂದು ಪುಸ್ತಕವನ್ನ ಬಿಡುಗಡೆ ಮಾಡಿದ್ರು. ನೇಷನ್ ಕಾಲಿಂಗ್ ಎನ್ನುವಂಥ ಪುಸ್ತಕ ಇದೆಯಲ್ಲ, ಇದು U P S C exam related ಪುಸ್ತಕವಾಗಿದೆ. ಪುಸ್ತಕದ ಹೆಸರಿನಲ್ಲೇ ಇರುವಂಥ ನೇಷನ್ ಕಾಲಿಂಗ್, ದೇಶ ಕರೀತಿದೆ ಎನ್ನುವಂಥ ಅರ್ಥ ಕೊಡುತ್ತೆ. ಸೊ ಇದು U P S C exam related, U P S C ಎಕ್ಸಾಮ್ಗೆ ಹೇಗೆ ತಯಾರಿ ನಡೆಸಬೇಕು, ಯು ಪಿ ಎಸ್ ಸಿ ಎಕ್ಸಾಮ್ಗೆ ಓದಬಹುದಾದಂಥ ಪುಸ್ತಕಗಳ ಸಂಪೂರ್ಣ ಮಾಹಿತಿ ಮತ್ತು ಸಿಲೆಬಸ್ನ ಸಂಪೂರ್ಣ ಮಾಹಿತಿ ಈ ಪುಸ್ತಕದಲ್ಲಿದೆ. ಸೋನಂ ಗೋಯಲ್ ಈ ಪುಸ್ತಕವನ್ನು ಬರೆದರು. ವೈ ಭಾರತ್ ಮ್ಯಾಟರ್ಸ್ ಎಂಬ ಪುಸ್ತಕವನ್ನು ಬರೆದವರು ಯಾರು? ಸರಿಯಾದ ಉತ್ತರ ಎಸ್ ಜೈಶಂಕರ್. ಎಸ್ ಜೈಶಂಕರ್ ಅವರು ಭಾರತದ ವಿದೇಶಾಂಗ ಸಚಿವರು. ಭಾರತದ ಪ್ರಸ್ತುತ ವಿದೇಶಾಂಗ ಸಚಿವರಾಗಿರುವಂತಹ ಎಸ್ ಜೈಶಂಕರ್ ಅವರು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡಿದ್ರು. ಇದರಲ್ಲಿ ಭಾರತದ ಪ್ರಮುಖ ವಿಚಾರಗಳು, ಭಾರತ ದೇಶದ ಬಗ್ಗೆ ಇರುವಂತಹ ಮೋಸ್ಟ್ ಇಂಪಾರ್ಟೆಂಟ್ ಫ್ಯಾಕ್ಟರ್ಸ್ಗಳನ್ನ ಚರ್ಚೆ ಮಾಡಲಾಗಿದೆ. ಸೊ ಇದನ್ನ ಬರೆದಿದ್ದು S Jaishankar. Option C is the right answer. Twelfth Fail ಎಂಬ ಪುಸ್ತಕವನ್ನು ಬರೆದವರು ಯಾರು? ಟ್ವೆಲ್ತ್ ಫೇಲ್ ಪುಸ್ತಕ ಇದೆಯಲ್ಲ, ಈ ಟ್ವೆಲ್ತ್ ಫೇಲ್ ಎನ್ನುವಂತಹ ಒಂದು ಪುಸ್ತಕದಲ್ಲಿರುವಂತಹ ವಿಷಯವನ್ನು ಇಟ್ಕೊಂಡು ಒಂದು ಫಿಲ್ಮ್ ಮಾಡ್ತಾರೆ, ಟ್ವೆಲ್ತ್ ಫೇಲ್ ಅಂತೇಳಿ. ಇದಕ್ಕೆ ಅರವತ್ತೊಂಬತ್ತನೇ ಫಿಲ್ಮ್ ಫೇರ್ ಅವಾರ್ಡ್ನಲ್ಲಿ ಬೆಸ್ಟ್ ಫಿಲ್ಮ್ ಅವಾರ್ಡ್ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅರವತ್ತೊಂಬತ್ತನೇ ಫಿಲ್ಮ್ ಫೇರ್ ಅವಾರ್ಡಲ್ಲಿ ಫಿಲ್ಮ್ ಫೇರ್ ಅವಾರ್ಡಲ್ಲಿ ಬೆಸ್ಟ್ ಫಿಲ್ಮ್ ಅವಾರ್ಡ್ ಈ ಒಂದು ಫಿಲ್ಮ್ಗೆ ಆಗುತ್ತೆ. ವಿಷಯ ಏನು ಕೇಳಿದ್ರೆ, ಟ್ವೆಲ್ತ್ ಫೇಲ್ ಎಂಬ ಪುಸ್ತಕವನ್ನು ಬರೆದಿದ್ದು ಯಾರು ಕೇಳಿದ್ರೆ ಅನುರಾಗ್ ಪಾಠಕ್. ಆಕ್ಚುಲಿ ಈ ಟ್ವೆಲ್ತ್ ಫೇಲ್ ಎನ್ನುವಂಥ ಪುಸ್ತಕ ಇದೆಯಲ್ಲ, ಇದೊಂದು ದಂತಕತೆ, ಅಂದ್ರೆ I P S Manoj Sharma ಅವರ ಜೀವನ ಆಧಾರಿತ ಸ್ಟೋರಿ ಇದು. I P S Manoj Sharma ಇತ್ತೀಚೆಗೆ ಅನೇಕ ಕಡೆಗಳಲ್ಲಿ ವಾಟ್ಸಪ್ ಮತ್ತು ಫೇಸ್ಬುಕ್ಕಲ್ಲಿ ತುಂಬ ತುಂಬ ವೈರಲ್ ಆಗಿತ್ತಿದ್ದು. ಟ್ವೆಲ್ತ್ ಫೇಲ್ ಆಗಿದ್ರು ಕೂಡ, second P U fail fail ಆಗಿದ್ರು ಕೂಡ I P S officer ಆಗಿರ್ತಾರೆ ಅಂತೇಳಿ. ಅವ್ರು ಯಾರು ಕೇಳಿದ್ರೆ ಮನೋಜ್ ಶರ್ಮಾ ಅವರು. ಮನೋಜ್ ಶರ್ಮಾ ಅವರ ಜೀವನ ಆಧಾರಿತ ಕೃತಿ ಇದು ಟ್ವೆಲ್ತ್ ಫೇಲ್. ಇದನ್ನು ಬರೆದಿದ್ದು ಅನುರಾಗ್ ಪಾಠಕ್. ಈ ವರ್ಷ ಯಾಕಿದು ಸುದ್ದಿಯಲ್ಲಿತ್ತು ಕೇಳಿದ್ರೆ, ಈ ಒಂದು ಪುಸ್ತಕ ಆಧಾರಿತ ಮೂವಿ ಟ್ವೆಲ್ತ್ ಫೇಲ್ ಇದೆಯಲ್ಲ, ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಅರವತ್ತೊಂಬತ್ತನೇ ಫಿಲ್ಮ್ ಫೇರ್ ಅವಾರ್ಡ್ಸ್ ಅಲ್ಲಿ ಬೆಸ್ಟ್ ಫಿಲ್ಮ್ ಅವಾರ್ಡ್ ಅನ್ನು ಪಡ್ಕೊಳ್ತು.
A Democracy in Retreating: The Ends of Power ಎಂಬ ಪುಸ್ತಕವನ್ನು ಬರೆದವರು ಯಾರು? Retreating the Ends of Power ಎಂಬ ಪುಸ್ತಕವನ್ನು ಬರೆದವರು ಯಾರು? ಸರಿಯಾದ ಉತ್ತರ ಅಶ್ವಿನಿ ಕುಮಾರ್. ಅಶ್ವಿನಿ ಕುಮಾರ್ ಅವರು ಭಾರತದ ಪ್ರಮುಖ ಘಟನಾವಳಿಗಳ ಕುರಿತಾದಂತಹ ಪ್ರಮುಖ ಘಟನೆಗಳನ್ನು ಕುರಿತಾದಂತಹ ಆ Democracy in Retreating: The Ends of Power ಎನ್ನುವಂಥ ಪುಸ್ತಕವನ್ನು ಬರೆದರು. Pranab My Father: A Daughter Remembers ಎಂಬ ಪುಸ್ತಕವನ್ನು ಬರೆದವರು ಯಾರು? ಸರಿಯಾದ ಉತ್ತರ ಶರ್ಮಿಷ್ಠಾ ಮುಖರ್ಜಿ. ಸೊ ಪ್ರಣಬ್ ಮುಖರ್ಜಿ ಅವರು ಭಾರತದ ಮಾಜಿ ರಾಷ್ಟ್ರಪತಿ. ಇವರ ಮಗಳಾದಂತಹ ಶರ್ಮಿಷ್ಠಾ ಮುಖರ್ಜಿ ಅವರು Pranab My Father: A Daughter Remembers ಎನ್ನುವಂಥ ಪುಸ್ತಕವನ್ನು ಬರೆದರು. ನಿಲುವು ಕುಡಿಚ ಸಿಂಹಂಗಳ್ ಎಂಬ ಪುಸ್ತಕವನ್ನು ಬರೆದವರು ಯಾರು? ಆಕ್ಚುಲಿ ಇದು ನಿಲುವು ಕುಡಿಚ ಸಿಂಹಂಗಳ್ ಪುಸ್ತಕ ಇದೆಯಲ್ಲ, ಬೇಸಿಕಲಿ ಇದು ಮಲಯಾಳಂ ಭಾಷೆಯಲ್ಲಿರುವಂಥದ್ದು. ಮಲಯಾಳಂ ಭಾಷೆಯಲ್ಲಿ ಇರುವಂಥದ್ದು. ಇದು ಒಂದು ಆತ್ಮಕಥೆಯಾಗಿದೆ. ಇದು ಯಾರ ಆತ್ಮಕಥೆ ಕೇಳಿದ್ರೆ ಎಸ್ ಸೋಮನಾಥ್ ಅವರ ಆತ್ಮಕಥೆ. ಸೊ ಎಸ್ ಸೋಮನಾಥ್ ಅವರು ಭಾರತದ ಪ್ರಸ್ತುತ ಇಸ್ರೋದ ಅಧ್ಯಕ್ಷರಾಗಿದ್ದಾರೆ. ಎಸ್ ಸೋಮನಾಥ್ ಅವರು ಪ್ರೆಸೆಂಟ್ ಚೇರ್ಮನ್ ಆಫ್ ಇಸ್ರೋ, ಇಸ್ರೋದ ಅಧ್ಯಕ್ಷರವರು. ಈ ಪುಸ್ತಕ ಆಕ್ಚುಲಿ ಬಿಡುಗಡೆ ಮಾಡಲಾಗ್ತಾ ಇಲ್ಲ, ಯಾಕಂದ್ರೆ ಇದು ವಿವಾದಕ್ಕೆ ಎಡೆ ಮಾಡಿಕೊಟ್ಟಿರುವಂಥ ಪುಸ್ತಕ ಆಗಿದೆ. ಬಟ್ ಇದು ಎಸ್ ಸೋಮನಾಥ್ ಅವರ ನಿಲುವು ಕುಡಿಚ ಸಿಂಹಗಳೆಂಬ ಪುಸ್ತಕ ಇವರ ಆತ್ಮಕಥೆಯಾಗಿದೆ. ಮೂಲತಃ ಇದು ಮಲಯಾಳಂ ಭಾಷೆಯಲ್ಲಿ ಇರೋದು. A P J Abdul Kalam Memories Never Die ಎಂಬ ಪುಸ್ತಕವನ್ನು ಬರೆದವರು ಯಾರು? ಸರಿಯಾದ ಉತ್ತರ ಮೇಲಿನ ಇಬ್ಬರೂ ಕೂಡ, ಎ ಮತ್ತು ಬಿ ಇಬ್ಬರು. ನಾಜಿಮಾ ಮರ್ಕಾಯಿ ಮತ್ತು ವೈ ಎಸ್ ರಾಜನ್ ಅವರು A P J Abdul Kalam Memories Never Die ಎಂಬ ಪುಸ್ತಕವನ್ನು ಬರೆದರು. ಇದರ ವಿಶೇಷತೆ ಏನು ಕೇಳಿದ್ರೆ, ಇದು ತಮಿಳಿನ ಅನುವಾದ ಕೃತಿ, ಟ್ರಾನ್ಸ್ಲೇಟ್ ಇದು. ನೀನೇ ವಾಗಲುಕ್ಕು ಮಾರನ್ ಮಿಲ್ಲೈ ಎನ್ನುವಂಥ ಪುಸ್ತಕದ ಇಂಗ್ಲಿಷ್ ಅನುವಾದ ಇದು. ತಮಿಳ್ ಪುಸ್ತಕ ಇದು ಮೂಲತಃ, ನೀನೇ ವಾಗಲುಕ್ಕು ಮಾರನ್ ಮಿಲ್ಲೈ ಎನ್ನುವಂತಹ ತಮಿಳ್ ಪುಸ್ತಕ. Vajpayee The Ascent of the Hindu Right nineteen twenty four to nineteen seventy seven ಎಂಬ ಪುಸ್ತಕವನ್ನು ಬರೆದವರು ಯಾರು? ಸರಿಯಾದ ಉತ್ತರ ಅಭಿಷೇಕ್ ಚೌಧರಿ. Option D is the right answer. Kashmir Travels in Paradise on Earth ಎಂಬ ಪುಸ್ತಕವನ್ನು ಬರೆದವರು ಯಾರು? Kashmir Travels in Paradise on Earth ಎಂಬ ಪುಸ್ತಕವನ್ನು ಬರೆದವರು ಯಾರು? ಸರಿಯಾದ ಉತ್ತರ ರಮೇಶ್ ಭಟ್ಟಾಚಾರ್ಯ. Option B is the right answer.
ಏಕ್ ಸಮುಂದರ್ ಮೇರೆ ಅಂದರ್, ಏಕ್ ಸಮುಂದರ್ ಮೇರೆ ಅಂದರ್ ಎಂಬ ಪುಸ್ತಕವನ್ನು ಬರೆದವರು ಯಾರು? ಸರಿಯಾದ ಉತ್ತರ Sanjeev Kumar Joshi. Sanjeev Kumar Joshi, option D is the right answer, Sanjeev Kumar Joshi. Actually ಇದನ್ನು ಬಿಡುಗಡೆ ಮಾಡಿದ್ದು ಅನಿಲ್ ಚೌಹಾನ್. ಯಾರಿವರು ಅನಿಲ್ ಚೌಹಾನ್ ಕೇಳಿದ್ರೆ ಭಾರತದ ಪ್ರಸ್ತುತ C D S, Chief of Defence Staff. Brave Heart of Assam Lachit Barphukan ಎಂಬ ಪುಸ್ತಕವನ್ನು ಬರೆದವರು ಯಾರು? ಸರಿಯಾದ ಉತ್ತರ ಅರುಣ್ ಕುಮಾರ್ ದತ್ತ. ಅರುಣ್ ಕುಮಾರ್ ದತ್ತ ಅವರು ಈ ಪುಸ್ತಕವನ್ನು ಬರೆದರು ಮತ್ತು ಈ ಪುಸ್ತಕವನ್ನು ಬಿಡುಗಡೆ ಮಾಡಿದ್ದು ಕೇಂದ್ರೀಯ ಗೃಹ ಮಂತ್ರಿ Amit Shah. Do Different the Untold Dhoni ಅಂತೇಳಿ, Do Different the Untold Dhoni ಅನ್ನುವಂಥ ಪುಸ್ತಕವನ್ನು ಬರೆದವರು ಯಾರು? ಇದು ಧೋನಿಯವರ ಆತ್ಮಕಥೆ ಕೂಡ ಹೌದು. ಇದನ್ನು ಬರೆದಿದ್ದು ಮೇಲಿನ ಇಬ್ಬರು ಕೂಡ, ಜಯ ಭಟ್ಟಾಚಾರ್ಯ ಮತ್ತು ಅಮಿತಾ ಸಿನ್ಹಾ. ಇವರಿಬ್ಬರು ಕೂಡ ಈ ಪುಸ್ತಕವನ್ನು ಬರೆದ್ರು. ಇಲ್ಲಿ ಇನ್ನೊಂದು ಆತ್ಮಕಥೆಯ ಬಗ್ಗೆ ನಾವು ಹೇಳಬೇಕು. ಸಚಿನ್ ತೆಂಡೂಲ್ಕರ್ ಅವರ ಆತ್ಮಕಥೆ Playing It's My Way, Playing It's My Way. ಈ ಪುಸ್ತಕ ಸಚಿನ್ ತೆಂಡೂಲ್ಕರ್ ಅವ್ರದ್ದು. ತುಂಬ ಸಾರಿ ಕೇಳಿದ್ದಾರೆ ಈ ಪುಸ್ತಕದ ಬಗ್ಗೆ, ಹಾಗಾಗಿ ಇಲ್ಲಿ ಹೇಳಿದ್ವಿ. ಪ್ಲೇಯಿಂಗ್ it's my way ಪುಸ್ತಕ ಸಚಿನ್ ತೆಂಡೂಲ್ಕರ್ ಅವರ ಆತ್ಮಕಥೆಯಾಗಿದೆ. So Do Different the Untold Dhoni ಎನ್ನುವಂಥ ಪುಸ್ತಕ ಧೋನಿ ಅವರ ಆತ್ಮಕಥೆ, ಬರೆದಿದ್ದು ಜಯಾ ಭಟ್ಟಾಚಾರ್ಯ ಮತ್ತು ಅಮಿತಾ ಸಿನ್ಹಾ. Artificial Intelligence and National Security ಎಂಬ ಪುಸ್ತಕವನ್ನು ಅನಾವರಣ ಮಾಡಿದವರು ಯಾರು? ಸರಿಯಾದ ಉತ್ತರ C D S Anil Chauhan, option D is the right answer, Chief of Defence Staff. Rama Mandira Rashtra Mandir Ek Sajhi Virasat ಎನ್ನುವಂಥ ಪುಸ್ತಕವನ್ನು ಬರೆದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ಆರಿಫ್ ಮೊಹಮ್ಮದ್ ಖಾನ್. ಆರಿಫ್ ಮೊಹಮ್ಮದ್ ಖಾನ್ ಅವರು, ಇದರ ಜೊತೆಗೆ ಗೀತಾ ಸಿಂಹ, ಇವರಿಬ್ಬರು ಸೇರಿ ಈ ಪುಸ್ತಕವನ್ನು ಬರೀತಾರೆ, ರಾಮ್ ಮಂದಿರ್ ರಾಷ್ಟ್ರ ಮಂದಿರ್ ಏಕ್ ಸಾಜಿ ವಿರಾಸತ್ ಎನ್ನುವಂಥ ಪುಸ್ತಕ. Modi Energizing a Green Future ಎಂಬ ಪುಸ್ತಕವನ್ನು ಬರೆದವರು ಯಾರು? ಸರಿಯಾದ ಉತ್ತರ ಭೂಪೇಂದ್ರ ಯಾದವ್. ಭೂಪೇಂದ್ರ ಯಾದವ್, option D is the right answer. Actually ಇವರು ಬಿಡುಗಡೆ ಮಾಡಿದ್ರು. ಆಕ್ಚುಲಿ ಇದನ್ನ ಪೆಂಟಗಾನ್ ಪ್ರೆಸ್ ಬಿಡುಗಡೆ ಮಾಡುತ್ತೆ. ಪೆಂಟಗಾನ್ ಪ್ರೆಸ್ ಪಬ್ಲಿಕೇಶನ್ ಈ ಪುಸ್ತಕವನ್ನು ಬಿಡುಗಡೆ ಮಾಡಿತ್ತು. Inspiration for Graphic Design from India ಪುಸ್ತಕದ ಲೇಖಕರು ಯಾರು? ಸರಿಯಾದ ಉತ್ತರ ಜಯ ಜೇಟ್ಲಿ, option B is the right answer.
Gandhi a Life in Three Campaigns ಎಂಬ ಪುಸ್ತಕವನ್ನು ಬರೆದವರು ಯಾರು? ಸರಿಯಾದ ಉತ್ತರ M J Akbar. Option C is the right answer. One of the important book ಈ ವರ್ಷದಿದು, Gandhi a Life in Three Campaigns. Welcome to Paradise ಎಂಬ ಪುಸ್ತಕದ ಲೇಖಕರು ಯಾರು? ಸರಿಯಾದ ಉತ್ತರ ಟ್ವಿಂಕಲ್ ಖನ್ನಾ. ಟ್ವಿಂಕಲ್ ಖನ್ನಾ ಅವರು welcome to paradise ಎಂಬ ಪುಸ್ತಕವನ್ನು ಬರೆದರು. ಬಾಬ್ರಿ ಮಸ್ಜಿದ್ ರಾಮ್ ಮಂದಿರ್ ಡೈಲಮಾ ಎಂಬ ಪುಸ್ತಕದ ಲೇಖಕರು ಯಾರು? ಸರಿಯಾದ ಉತ್ತರ Madhav Godbole. Very very important book ಇದು, ಸ್ಟಾರ್ ಮಾರ್ಕ್ ಮಾರ್ಕ್ ಹಾಕಿ ನೆನ್ಪಿಟ್ಕೊಳ್ಳಿ. ಬಾಬ್ರಿ ಮಸ್ಜಿದ್ ರಾಮ್ ಮಂದಿರ್ ಡೈಲಮಾ ಎನ್ನುವಂಥ ಪುಸ್ತಕ ಮಾಧವ ಗೋಡ್ಬೋಲೆ ಅವರು ಬರೆದರು. ಫೋರ್ ಸ್ಟಾರ್ ಆಫ್ ಡೆಸ್ಟಿನಿ ಎಂಬ ಪುಸ್ತಕದ ಲೇಖಕರು ಯಾರು? ಸರಿಯಾದ ಉತ್ತರ M M Naravane. Option D is the right answer. M M Naravane ಇದಾರಲ್ಲ, ಇವರು ಭಾರತೀಯ ಮಾಜಿ ಭೂಸೇನಾ ಮುಖ್ಯಸ್ಥರು. ಭೂಸೇನಾ ಮುಖ್ಯಸ್ಥರಾಗಿದ್ರು ಇವರು. ಇವರು ಫೋರ್ ಸ್ಟಾರ್ ಆಫ್ ಡೆಸ್ಟಿನಿ ಎನ್ನುವಂಥ ಪುಸ್ತಕವನ್ನು ಬರೆದರು. ಸಂಸ್ಕೃತಿಕೆ ಅಯಾಮ್ ಆಯಾಮ್ ಎಂಬ ಪುಸ್ತಕದ ಲೇಖಕರು ಯಾರು? ಸರಿಯಾದ ಉತ್ತರ Manoj Mishra. Option B is the right answer. Salt and Pepper ಎಂಬ ಪುಸ್ತಕದ ಲೇಖಕರು ಯಾರು? ಸರಿಯಾದ ಉತ್ತರ ಸುಕೃತ ಪಾಲ್ ಕುಮಾರ್. ಸುಕೃತ ಪಾಲ್ ಕುಮಾರ್ ಅವರು ಸಾಲ್ಟ್ ಅಂಡ್ ಪೆಪ್ಪರ್ ಎನ್ನುವಂಥ ಪುಸ್ತಕದ ಲೇಖಕರು. ಇದರ ವಿಶೇಷತೆ ಏನು ಕೇಳಿದ್ರೆ, ಇದು ಆರನೇ ಟಾಗೋರ್ ರವೀಂದ್ರನಾಥ್ ಟಾಗೋರ್ ಸಾಹಿತ್ಯ ಪುರಸ್ಕಾರ ಅವಾರ್ಡ್ ಆಗಿದೆ ಇದಕ್ಕೆ. ಆರನೇ ರವೀಂದ್ರನಾಥ್ ಠಾಗೋರ್ ಪುರಸ್ಕಾರ ಈ ಒಂದು ಕೃತಿಗೆ ಲಭಿಸಿದೆ. ಇದನ್ನು ಬರೆದಿದ್ದು Sukrutha Pal Kumar, Salt and Pepper. Twenty Years of G Twenty ಎಂಬ ಪುಸ್ತಕದ ಲೇಖಕರು ಯಾರು? ಸರಿಯಾದ ಉತ್ತರ Twenty Years of G Twenty ಇದರ ಪುಸ್ತಕದ ಲೇಖಕರು ಮೇಲಿನ ಇಬ್ಬರು ಕೂಡ, ರಜತ್ ಕತೂರಿಯಾ ಮತ್ತು ಪ್ರತೀಕಾ ಕುಕರೇಜು. So option C is the right answer. ಮುಜೆ ಪೇಚಾನೋ ಎಂಬ ಉಪನ್ಯಾಸಕ್ಕೆ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಯಾರಿಗೆ ಸಿಕ್ಕಿದೆ? ಸರಿಯಾದ ಉತ್ತರ ಸಂಜೀವ್ ಅವರಿಗೆ. Option C is the right answer. ಮುಜೆ ಪೆಹಚಾನೋ. ಕೊನೆಯ ಪ್ರಶ್ನೆ ಈ ರೀತಿದೆ, ಟೈಮ್ ಶೆಲ್ಟರ್ ಎಂಬ ಪುಸ್ತಕ ಇದರ ಲೇಖಕರು ಯಾರು? ಆಪ್ಷನ್ಸ್ ಈ ರೀತಿ ಇದೆ: ಓಲ್ಗಾ ಟೋಕರಾಜ್, ಗೀತಾಂಜಲಿ ಶ್ರೀ, ಡೇವಿಡ್ ಗ್ರಾಸ್ಮ್ಯಾನ್, ಜಾರ್ಜಿ ಗೋಸ್ಪಾಡಿನೋವಾ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟಂತ ಒಂದು ರಿಲೇಟೆಡ್ ಕ್ಲೂ ಅನ್ನು ಕೂಡ ಕೊಡ್ತಿದ್ದೀವಿ. ಇದಕ್ಕೆ ಅಂತಾರಾಷ್ಟ್ರೀಯ ಬೂಕರ್ ಪುರಸ್ಕಾರ ಎರಡ್ ಸಾವಿರದ ಇಪ್ಪತ್ತ್ಮೂರು ಲಭಿಸಿದೆ. ಎರಡ್ ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ ಇಂಟರ್ನ್ಯಾಷನಲ್ ಬೂಕರ್ ಪ್ರೈಸ್ ಕೂಡ ಸಿಕ್ಕಿದೆ. ಹಾಗಾದರೆ ಇದರ ಲೇಖಕರು ಯಾರು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.